ನೋಡಿ, ರೋಡ್ ಮಿಡ್ಲಲ್ಲಿ ಬ್ಯಾರಿಕೇಡ್ ಹಾಕಿದ್ದಾರೆ. ಇದು ಪುತ್ತೂರಿನ ದೊಡ್ಡ ರಿಲಯನ್ಸ್ ಅಂದರೆ ಇಲ್ಲಿರೋದು. ಮತ್ತೆ ಸೀದಾ ಮನೆಗೆ. ಒಂದು ride ಪ್ಲ್ಯಾನ್ ಆಗಿದೆ. ಸ್ಯಾಟರ್ಡೆ ಸ್ಯಾಟರ್ಡೆ industrial visit ಇರ್ತದೆ. ಯಾಕಂದರೆ ಅಲ್ಲಿ ಬಿಲ್ಲಿಂಗ್ ಕೌಂಟ್ರು ಆರು ಏಳಿದೆ, ಬಟ್ ಬಿಲ್ಲಿಂಗಿಗೆ ಜನ ಇರೋದು ಮೂರೇ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ಸ್ಕೂಟ್ರಲ್ಲಿದ್ದೀನಿ. ಪ್ರೀವಿಯಸ್ ವ್ಲಾಗ್ ನೋಡಿದ್ರೆ ನೀವು ನಾನು ಕಾರಲ್ಲಿದ್ದೆ, ಇವಾಗ ಸ್ಕೂಟ್ರಲ್ಲಿ ಹೋಗ್ತಾಯಿದ್ದೀನಿ. ಬೈಕ್ ಇರೋರಿಗೆ ಗೊತ್ತು, ಬೈಕಲ್ಲಿ ಐಟಮ್ಸು ಅಥವಾ ಮನೆಗೇನಾದರೂ ಬೇಕಿದ್ದರೆ ತರೋಕ್ಕಾಗಲ್ಲ, ಸ್ಕೂಟ್ರಲ್ಲೇ ಹೋಗಬೇಕಷ್ಟೆ. ಸೊ ಇವತ್ತು ರಿಲಯನ್ಸಿಗೆ ಹೋಗಬೇಕು, ಸೊ ಸ್ಕೂಟ್ರಲ್ಲಿ ಹೊರಡ್ತಾಯಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಸ್, ಇವಾಗ ಪುತ್ತೂರು ಪೇಟೆ ರೀಚ್ ಆಗಿದ್ದೇನೆ. ಇವತ್ತು ನಾನು ಹೋಗ್ತಿರೋ ದಿನ ಸ್ಯಾಟರ್ಡೆ, ಸ್ಟಿಲ್ ಟ್ರಾಫಿಕ್ ಜಾಮ್ ಇದೆ. ಇಲ್ಲಿ ರೋಡ್ ಬೇರೆ ಸರಿ ಇಲ್ಲ, ಸೊ ಟ್ರಾಫಿಕ್ ಜಾಮ್. ಇಲ್ಲಿ ಒಂದು ಬ್ಯಾರಿಕೇಡ್ ಹಾಕಿದ್ದಾರೆ ರೋಡ್ ಸೈಡಲ್ಲಿ. ನೋಡಿ, ರೋಡ್ ಮಿಡ್ಲಲ್ಲಿ ಬ್ಯಾರಿಕೇಡ್ ಹಾಕಿದ್ದಾರೆ. ಇವರಿಗೆ ರೋಡ್ ರಿಪೇರಿ ಮಾಡಲಿಕ್ಕೆ ಆಗೋದಿಲ್ಲ, ರೋಡು ಗುಂಡಿದ್ದಲ್ಲಿ ಬ್ಯಾರಿಕೇಡ್ ಹಾಕಿ ಹೋಗ್ತಾರೆ. ನನಗೀಗ ಇಲ್ಲಿ ಪುತ್ತೂರು ಅರ್ ಮೊದಲು ಅರುಣ ಥಿಯೇಟ್ರ್ ಇತ್ತು, ಇವಾಗ ಅರುಣ ಹಾಲ್ ಆಗಿದೆ. ಸೊ ಅಲ್ಲಿ ಒಂದು ಸ್ವಲ್ಪ ಕೆಲಸ ಉಂಟು, ಅಲ್ಲಿ ಕೆಲಸ ಆಗಿ ಆಮೇಲೆ ಸಿಗ್ತೇನೆ. ಪುತ್ತೂರಿನ ಪೇಟೆ ಕೆಲಸ ಆಯಿತು. ಇನ್ನೀಗ ರಿಲಯನ್ಸಿಗೆ ಹೋಗಿ ರಿಲಯನ್ಸಲ್ಲಿ ಸ್ವಲ್ಪ ಮನೆಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ಪರ್ಚೇಸ್ ಮಾಡಬೇಕು. ಅದಾದರೆ ಅಲ್ಲಿಗೆ ಆಯಿತು, ಮತ್ತೆ ಸೀದಾ ಮನೆಗೆ ಬಂದ್ವಿ ನಾವು ರಿಲಯನ್ಸ್ಗೆ. ಇಲ್ಲಿದೆ ನೋಡಿ ರಿಲಯನ್ಸ್ ಸ್ಮಾರ್ಟ್ ಬಜಾರ್. ಇದು ಪುತ್ತೂರಿನ ದೊಡ್ಡ ರಿಲಯನ್ಸ್ ಅಂದರೆ ಇಲ್ಲಿರೋದು. ಮತ್ತೊಂದು ಇನ್ನೊಂದು ರಿಲಯನ್ಸ್ ಸ್ಟೋರ್ ಉಂಟು, ಅದು ಬೊಳುವಾರಲ್ಲಿ. ಅದಿಷ್ಟು ದೊಡ್ಡ ಇಲ್ಲ. ಈಗ ರಶ್ ಉಂಟಾ ಅಂತ ವೆಹಿಕಲ್ ಎಲ್ಲ ಕಡೆ ಪಾರ್ಕ್ ಮಾಡಿದ್ದಾರೆ. ಇಲ್ಲಿಡುವ, ಹೋಗಿ ಐಟಮ್ಸ್ ಬೈ ಮಾಡಿ ಆಮೇಲೆ ಸಿಗ್ತೇನೆ. ಎಸ್ ಸ್ನೇಹಿತರೆ, ಹನ್ನೊಂದು ಮುಕ್ಕಾಲಾಯಿತು. ರಿಲಯನ್ಸಲ್ಲಿ ತುಂಬ ರಶ್ ಇತ್ತು. ಸೊ ಇವಾಗ ಬಿಲ್ಲಾಗಿ ಬಂದೆ ಹೊರಗಡೆ.
ಈ ರಿಲಯನ್ಸ್ನದ್ದು ಲಾಜಿಕ್ ಯಾವ ಥರ ಅಂದರೆ, ನಿಮಗೆ ಬೈ ಎಲ್ಲ ಮಾಡಿ ಬಿಲ್ಲಿಂಗ್ ಕೌಂಟ್ರಿಗೆ ಹೋದರೆ ತುಂಬ ಹೊತ್ತು ವೆಯ್ಟ್ ಮಾಡಬೇಕು. ಬೇಕು ಅಂತಲೇ ವೆಯ್ಟ್ ಮಾಡಿಸ್ತಾರಾ ಅಥವಾ ಏನಂತ ಗೊತ್ತಿಲ್ಲ. ಯಾಕಂದರೆ ಅಲ್ಲಿ ಬಿಲ್ಲಿಂಗ್ ಕೌಂಟ್ರು ಆರು ಏಳಿದೆ, ಬಟ್ ಬಿಲ್ಲಿಂಗಿಗೆ ಜನ ಇರೋದು ಮೂರೇ. ಸೊ ಕ್ಯೂ ನಿಲ್ಲಬೇಕು ಬಿಲ್ಲಿಂಗಿಗೆ. ಆ ಗ್ಯಾಪಲ್ಲಿ ಕೆಲವರು ಏನಾದರೂ ನೋಡಿಬಿಟ್ಟು ಅದನ್ನು ಬೈ ಮಾಡ್ತಾರೆ. ಸೊ ಆ ಥರ ಪ್ರಾಫಿಟ್ ಆಗ್ತದಂತೇಳಿ ಹಾಗೆ ಕ್ಯೂ ನಿಲ್ಲಿಸ್ತಾರಾ ಅಥವಾ ಏನಂತ ಗೊತ್ತಿಲ್ಲ. ಇವತ್ತು ಸ್ಯಾಟರ್ಡೆ, ಸೊ ಕ್ಯಾಂಪ್ಕೋ ಚಾಕ್ಲೇಟ್ ಫ್ಯಾಕ್ಟ್ರಿಗೆ ಯಾವುದೋ ಕಾಲೇಜ್ ಸ್ಟೂಡೆಂಟ್ಸ್ ಬಂದಿದ್ದಾರೆ. ಸ್ಯಾಟರ್ಡೆ ಸ್ಯಾಟರ್ಡೆ industrial visit ಇರ್ತದೆ ಕ್ಯಾಂಪ್ಕೋ. ನಮ್ಮ ಮನೆಯಿಂದ ಕ್ಯಾಂಪ್ಕೋ ಚಾಕ್ಲೇಟ್ ಫ್ಯಾಕ್ಟ್ರಿ ಮೂರು ಕಿಲೋಮೀಟ್ರ್. ಎರಡು ದಿನ ಆಯಿತು ಮೋಡ ಕವಿದ ವಾತಾವರಣ, ಮಳೆ ಕೂಡ ಜೋರು ಬರೋದಿಲ್ಲ, ಮೋಡ ಹೋಗಿ ಬಿಸಿಲು ಕೂಡ ಬರೋದಿಲ್ಲ. I hope ಈ ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಿರೋದು ಚೆನ್ನಾಗಿ ಬರ್ತಿದೆ ಅಂತ ಅಂದ್ಕೊಳ್ತಿದ್ದೇನೆ. ಪ್ರೀವಿಯಸ್ ವ್ಲಾಗ್ಸ್ ಎಲ್ಲ ನೋಡಿದವರು ಏನಾದರೂ ಚೇಂಜಸ್ ಮಾಡಬೇಕು ಅಂತ ಇದ್ದರೆ, ನಾನು ನನ್ನ ಲಾಗಿಂಗ್ ಸ್ಟೈಲಲ್ಲಿ ಚೇಂಜಸ್ ಮಾಡಬೇಕು ಅಂತ ಇದ್ದರೆ, ಅಥವಾ ನಿಮಗೆ ಕಾಣಿಸ್ತಾ ಇರೋ ವ್ಯೂ ಚೆನ್ನಾಗಿಲ್ಲ ಅಥವಾ ವ್ಯೂಸಲ್ಲಿ ಏನಾದರೂ ಚೇಂಜಸ್ ಮಾಡಬೇಕು ಅಂತ ಇದ್ದರೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ, ಚೇಂಜ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೇನೆ. ಅದಲ್ಲದೆ ಏನಾದರೂ ಸಜೆಷನ್ಸ್ ಇದ್ದರೆ ಕಮೆಂಟ್ಸಲ್ಲಿ ಹಾಕಿ, ನಾನು ನೋಡ್ತೇನೆ. ಒಂದು ride ಪ್ಲ್ಯಾನ್ ಆಗಿದೆ. ಸೊ ಸದ್ಯದಲ್ಲೇ ride ಮುಗಿಸ್ಕೊಂಡು ride ಹೋಗಿರೋ ವೀಡಿಯೋಸು ಎಲ್ಲ ಈ ಯೂಟ್ಯೂಬ್ ಚಾನಲಲ್ಲಿ ಬರಲಿದೆ. ಸೊ subscribe ಮಾಡದೆ ನೋಡ್ತಾಯಿದ್ರೆ subscribe ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸರಿ ಸ್ನೇಹಿತರೆ, ಇವತ್ತಿನ ವೀಡಿಯೋಗೆ ಇಷ್ಟೇ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಮುಂದಿನ video ride bike ride videos ಬರಲಿದೆ. Stay tuned. Bye bye. Signing off from Ash Tuber. Thank you for watching.